ವಿಧಾನ ನೋಡಿರಿ. ನಾನಿಲ್ಲಿ 2 ಗ್ಲಾಸ್ ಅಕ್ಕಿ, ಅರ್ಧ ಗ್ಲಾಸ್ ಉದ್ದಿನ ಬೇಳೆ ಹಾಕಿ ನೋಡಿರಿ, ನೆನೆ ಹಾಕೀನಿ. ಆಗಲೇ 6 ತಾಸು ಆಗೈತೆ ನೋಡಿರಿ. ಬೇಸ್ ಚಂದ 6 ಸಲ ತೊಳೆದೀನಿ ನೋಡಿರಿ. ಬೇಸ್ ಬೆಳ್ಳಗೆ ನೀರು ಕಾಣಿಸ್ತಬೇಕ್ರಿ, ಆ ಥರ ತೊಳಿಬೇಕು ನೋಡಿರಿ. ಇಲ್ಲ ಮಿಕ್ಸಿಗೆ ಹಾಕ್ಯಂತೀನಿ ನೋಡಿರಿ ಹಿಟ್ಟು. ಒಂದು ಇಡೀ ಅವಲಕ್ಕಿ ನೆನೆ ಹಾಕೀನಿ ರೀ ನಾನು. ನೋಡಿರಿ, ಮಿಕ್ಸಿ ಹಾಕ್ಯಂಡು ಇಟ್ಕೊಂಡು ನೋಡಿರಿ ಇಷ್ಟು. ಇದನ್ನೆಲ್ಲ ಚಂದ ಮಿಕ್ಸ್ ಮಾಡ್ಬೇಕು ನೋಡಿರಿ.
ಹ್ಞೂ.
ಇವಾಗ ಇದು ಹೆಂಗೆ mix ಮಾಡ್ತೀವಿ ಹಂಗೆ ಉಬ್ಬಿ ಬರ್ತದೆ ನೋಡಿರಿ ಹಿಟ್ಟು.
First Indian women win Olympic medal ಏನಾಗಿಲ್ಲ.
ಚಂದ ಉಬ್ಬುತ್ತೆ ನೋಡಿರಿ ಹಿಟ್ಟು.
Karnam Malleswari.
ಹೆಂಗೆ ಮಿಕ್ಸ್ ಮಾಡ್ತೀವಿ ರೀ ನಾವು, ಆ ಥರ ಉಬ್ಬಿ ಬರುತ್ತೆ ನೋಡಿರಿ.
First women President of India
ಬೇಸ್ mix ಮಾಡ್ಬೇಕು.
Pratibha Patil. First Indian women become head master Savitribai Phule.
ಕೈಲಿ ಮಿಕ್ಸ್ ಮಾಡಿದ್ರೆ ನಡಿತೈತೆ ರೀ, spoon ಏನು ಬೇಕಿಲ್ಲ ರೀ ಅದಕ್ಕೆ. ಕೈಲೇ ಬೇಯಿಸಿ mix ಮಾಡ್ಬೇಕು.
First women Man Booker Prize winner Arundhati.
ಮಿಕ್ಸ್ ಮಾಡ್ದಾಗೆಲ್ಲ ಬೇಯಿಸಿ ಗೆರೆ ಕಾಣಿಸ್ಬೇಕು ನೋಡಿರಿ, ಆ ಥರ ಮಿಕ್ಸ್ ಮಾಡ್ಬೇಕು.
ಅದಷ್ಟೇ.
ಹಾಗಂದ್ರೆ ಚೆಂದಾಗಿ ಉಬ್ಬುತ್ತೆ ನೋಡಿರಿ ಬೆಳಗ್ಗೆ.
ಅರುಂಧತಿ ರಾಯ್. ಓಕೆ, ಇದು ಓದಿಯಾ?
ಮಿಕ್ಸ್ ಮಾಡಿದಷ್ಟು ಚಲೋ ನೋಡಿರಿ.
Krishna
ಅಷ್ಟು ಪಡ್ಡು ಪಳ್ಳಾಗಿ ಬರ್ತಾವೆ ರೀ.
Mallesh, great
ಬನ್ ಉಬ್ಬಿದೆ ಉಬ್ಬುತ್ತಾವೆ ನೋಡಿರಿ.
shehnai player. Under Bismil Khan.
ಮುಚ್ಚಿಟ್ಬಿಟ್ಟು ನೋಡಿರಿ ನಾನು.
ಚಿತ್ರ ಬೇಕಾಗಿಲ್ಲ ನನಗೆ.
ಬೆಳಗ್ಗೆ ನೋಡಿರಿ, ಇವಾಗ ಬೆಳಗ್ಗೆ ಎಷ್ಟು ಚಂದ ಉಬ್ಬೈತೆ ನೋಡಿರಿ. ಇದು ಇಷ್ಟು ಚಂದ ಉಬ್ಬುತ್ತೆ ನೋಡಿರಿ. ಈ ಥರ ಉಬ್ಬುತ್ತೆ. ನೀವು ಹೆಂಗೆ ಕಲಸ್ತೀರಿ ಆ ಥರ ಚಂದ ಉಬ್ಬುತ್ತೆ ನೋಡಿರಿ. ಒಂದೊಂದು ಸಲ ನಂದು ಕೆಳಗನ ಹರಿದಿರ್ತ ನೋಡ್ರಿ, ಉಬ್ಬಿ ಹಿಟ್ಟೆಲ್ಲ ಕೆಳಗೆ ಬಸ್ತಿರ್ತ, ಆ ಥರ ಉಬ್ಬುತ್ತೆ ನೋಡಿರಿ ಹಿಟ್ಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ ರೀ ನಾನು ಇದಕ್ಕೆ. ಉಪ್ಪು ಹಾಕಿ ಮಿಕ್ಸ್ ಮಾಡಿ ನಾನು. ಚೆಂದಾಗಿ ಮಿಕ್ಸ್ ಮಾಡ್ಬೇಕು ರೀ. ಮತ್ತು ಹೆಂಗೆ ಮಿಕ್ಸ್ ಮಾಡ್ತೀರಿ ಹಂಗೆ ಚಲೋ ನೋಡಿರಿ ಇದಕ್ಕೆ. ಮೇನ್ ಅಂದ್ರೆ ಕಲಸೋದ ರೀ ಇದಕ್ಕೆ. ಈ ಚಟ್ನಿ ರೆಡಿ ಮಾಡ್ಕೊಳಕ್ಕೆ ನೋಡಿರಿ, ಒಂದು ಬೌಲ್ ಶೇಂಗಾ ಬೀಜ ಹಾಕ್ತೀನಿ ರೀ ನಾನು. ಚೆಂದಾಗಿ ಹುರ್ಕೋಬೇಕು ನೋಡಿರಿ ಇವಾಗ. ಸಣ್ಣ ಉರಿಲಿ ಹುರಿಬೇಕು ರೀ ಚೆಂದಾಗಿ. ಈ ಥರ ಹುರಿದಿಟ್ಕೊಂಡು ನೋಡಿರಿ. 2 ಮೆಣಸಿನ್ಕಾಯಿ ಹಾಕೀನಿ ನೋಡಿರಿ.
ಶೇಂಗಾ ಬೀಜ ಬಾಕ್ಸ್ನಾಗ ಎತ್ತಿಟ್ಕೊಂಡು ಮೆಣಸಿನ್ಕಾಯಿ ಹುರಿಯಾಕಿರ್ತೀನಿ ನೋಡಿರಿ ಇವಾಗ.
ಆಗಲ್ಲ.
ಚೆಂದಾಗಿ ಹುರ್ಕೋಬೇಕ್ರಿ ಇವು ಮೆಣಸಿನ್ಕಾಯಿ. ನಿಮಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕ್ಕೋಬೋದು ನೀವು ಮೆಣಸಿನ್ಕಾಯಿ. ಈ ಥರ ಹುರ್ಕೋಬೇಕು. ಬೇಯಿಸಿ ಅವು ಮೆತ್ತಗೆ ಆಗ್ಬೇಕು ನೋಡಿರಿ, ಆ ಥರ ಹುರಿಬೇಕು ಅವನ್ನ. ಸ್ವಲ್ಪ ನಾನಿಲ್ಲಿ ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ಪುಟಾಣಿ ಹಾಕಿ ನೋಡಿರಿ. ಅರ್ಧ ಬೌಲ್ ಪುಟಾಣಿ ಬೇಕು ನೋಡಿರಿ ಇದಕ್ಕೆ. ಒಂದು ಬೌಲು ಶೇಂಗಾ ಬೀಜ, ಅರ್ಧ ಬೌಲ್ ಪುಟಾಣಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಹಾಕಿ ನೋಡಿರಿ. ಇನ್ನೂ ಚೆಂದಾಗಿ ಹುರ್ಕೋಬೇಕು ನೋಡಿರಿ ಇವಾಗ. ಈ ಥರ ಹುರಿಬೇಕು. ಸ್ವಲ್ಪ ಕೊನೆಗೆ ಜೀರಿಗೆ ಹಾಕಿ ಚಟಪಟ ಅನ್ಬೇಕು ನೋಡಿರಿ ಜೀರಿಗೆ. ಇಲ್ಲಿ ಒಂದು ಬೌಲ್ನಾಗ ಸಬ್ಬಸಿಗೆ ಸೊಪ್ಪು ಹಾಕ್ತೀನಿ ರೀ ನಾನು ಇಲ್ಲಿ ಹಿಟ್ಟಿಗೆ. ಒಂದು ಸ್ವಲ್ಪ ಕರಿಬೇವು ಹಾಕೀನಿ ರೀ. ಚೆಂದಾಗಿ ಮಿಕ್ಸ್ ಮಾಡ್ಬೇಕು ರೀ. ಪಡ್ಡು ಚಲೋ ಬರ್ತವೆ ನೋಡಿರಿ ಈ ಥರ. ಸಬ್ಬಸಿಗೆ ಹಾಕಿದ್ರಂದ್ರೆ ಸೂಪರ್ ಆಗ್ತೈತೆ ರೀ ಪಡ್ಡು. ಈ ಥರ ಹಾಕಿ ಮಿಕ್ಸ್ ಮಾಡ್ಬೇಕು ನೋಡಿರಿ. ಚಟ್ನಿ ಒಗ್ಗರಣೆ ಮಾಡ್ತೀನಿ ನೋಡಿರಿ ಇವಾಗ. ಸ್ವಲ್ಪ ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಹಾಕಿ ನೋಡಿರಿ. ಬೇಯಿಸಿ ಚಟಪಟ ಅನ್ಬೇಕ್ರಿ ಅದು. ಸ್ವಲ್ಪ ಹಿಂಗೆ ಹಾಕಿ ನೋಡಿರಿ ನಾನು. ಇಲ್ಲಿ ಚಟ್ನಿ ರೆಡಿ ಆಗಿತ್ತು ರೀ, ಒಗ್ಗರಣೆ ಹಾಕಿ ನೋಡಿರಿ. ನೋಡಿರಿ, ಈ ಥರ ಮಾಡಿದರೆ ಖಾರ ಆಗಂಗಿಲ್ಲ ರೀ, ಚಟ್ನಿ ಸೂಪರಾಗಿರುತ್ತೆ ನೋಡಿರಿ. ಹೋಟ್ಲ್ದಾಗ ಇರ್ತಲ್ಲ ರೀ, ಸೇಮ್ ಅದೇ ಥರನ ಆಗೈತೆ ನೋಡಿರಿ. ಪಡ್ಡು ಎಣ್ಣೆ ಬಿಸಿ ಪಡ್ಡನ್ನು ಬಿಸಿ ಮಾಡಿ ಸ್ವಲ್ಪ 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 ಹಾಕ್ಕೋಬೇಕು ನೋಡಿರಿ.
ಸಣ್ಣ ಹಾಕ್ಬೇಕ್ರಿ, ಅಂದ್ರೆ ಚೆಂದಾಗಿ ಒಳಗೆ ಬೆನಿತೈತ್ರಿ. ದೊಡ್ಡ ದೊಡ್ಡ ಹಾಕ್ಬಾರ್ದ್ರಿ. ನೋಡಿರಿ ಹೆಂಗೆ ಉಬ್ಬಿ ಬಂದೈತೆ ನೋಡಿರಿ. ನೋಡಿರಿ, ಈ ಥರ ಆಗ್ತಾವೆ ನೋಡಿರಿ. ಈ ಥರ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೋಡಿರಿ ಎಷ್ಟು ಮಸ್ತ್ ಬೆಂದ ನೋಡಿರಿ. ಈ ಥರ ಆಗ್ತಾವೆ ನೋಡಿರಿ. ಒಳಗೆ ಬನ್ ಉಬ್ಬದೆ ಉಬ್ಬುತ್ತೆ ನೋಡಿರಿ ಇದು. ನೋಡಿರಿ, ಚಟ್ನಿ ಪಡ್ಡು ರೆಡಿ ನೋಡಿರಿ. ಈ ಥರ ಆಗುತ್ತೆ ನೋಡಿ ಪಡ್ಡು, ಎಷ್ಟು ಮಸ್ತಾಗಿ ನೋಡಿರಿ. ಸಣ್ಣ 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 ಚಟ್ನಿ ರೆಡಿ ರೀ. ಸೂಪರಾಗಿರುತ್ತೆ ನೋಡಿರಿ.